ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಒಂದು August ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಪ್ರಮುಖ ಪ್ರಚಲಿತ ಘಟನೆಗಳನ್ನು ಸಂಪೂರ್ಣವಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗಾದ್ರೆ ಬನ್ನಿ ಇವತ್ತಿನ ಈ ಒಂದು ಸೆಷನ್ನ ಮೊದಲ ಕಾನ್ಸೆಪ್ಟ್ ಏನಿದೆ ಅಂತ ನೋಡೋಣ. ಇಪ್ಪತ್ತೊಂಬತ್ತನೇ Asian youth table tennis championship ವಿಜೇತರು ಯಾರು? ಇಪ್ಪತ್ತೊಂಬತ್ತನೇ Asian youth table tennis championship ವಿಜೇತರು ದಿವ್ಯಾಂಶಿ ಭೌಮಿಕ್ ಅವರು. ಸೊ ಇದು ನಡೆದಿದ್ದು ಉಜ್ಬೇಕಿಸ್ತಾನದ ತಾಷ್ಕೆಂಟ್ನಲ್ಲಿ. ಇವರು ಯಾರನ್ನ ಸೋಲಿಸೋದ್ರ ಮೂಲಕ ಈ ಒಂದು ಚಾಂಪಿಯನ್ಶಿಪ್ ವಿಜೇತರಾಗ್ತಾರೆ ಅಂದ್ರೆ ಚೀನಾದ ಜ ಕಿಹಿ ಚೀನಾದ ಜ ಕಿಹಿ ಅವರನ್ನ ಸೋಲಿಸಿ championship youth table tennis championship ವಿಜೇತರಾಗ್ತಾರೆ. So ಇದು ನಡೆದಿದ್ದು ಉಜ್ಬೇಕಿಸ್ತಾನದ ತಾಷ್ಕೆಂಟ್ನಲ್ಲಿ. ಯುವ ದಿವ್ಯಾಂಶಿ ಭೌಮಿಕ್ ಮೂರು ದಶಕಗಳಿಗೂ ಹೆಚ್ಚು ಅವಧಿಯಲ್ಲಿ ಏಷ್ಯನ್ ಯೂತ್ ಟೇಬಲ್ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಹದಿನೈದು ವರ್ಷದೊಳಗಿನವರ ಬಾಲಕಿಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗುವ ಮೂಲಕ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಇದು ಮುಂದಿನ ಎಕ್ಸಾಮ್ಗಳಲ್ಲಿ ನೀವು ಈ ಒಂದು ಕ್ವಶನ್ ಅನ್ನ ನಿರೀಕ್ಷೆ ಇಟ್ಕೊಳ್ಬಹುದು. ಯಾಕಂದ್ರೆ ಇವರು ಹದಿನೈದು ವರ್ಷದೊಳಗಿನವರ ಬಾಲಕಿಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದ ಮೊದಲಿ ಮೊದಲ ಭಾರತೀಯರಾಗಿದ್ದಾರೆ. ಸೊ ಯಾರು? ದಿವ್ಯಾಂಶಿ ಭೌಮಿಕ್ ಅವರು. ಇಲ್ಲಿ ನಮ್ಮ ಭಾರತ ಟೋಟಲ್ ಆಗಿ ಈ ಒಂದು ಚಾಂಪಿಯನ್ಶಿಪ್ನಲ್ಲಿ ಒಂದು ಚಿನ್ನದ ಪದಕ, ಒಂದು ಬೆಳ್ಳಿಯ ಪದಕ ಹಾಗೆ ಎರಡು ಕಂಚಿನ ಪದಕಗಳನ್ನ ಗೆದ್ದಿದೆ. ಸೊ ಇಪ್ಪತ್ತೊಂಬತ್ತನೇ Asian youth table tennis championship ವಿಜೇತರು ದಿವ್ಯಾಂಶಿ ಭೌಮಿಕ್ ಅವರು. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ತೈದರ ಜಾದೂಗಾರರಿಗೆ ಆಸ್ಕರ್ ಈ ಒಂದು ಅವಾರ್ಡನ್ನ ಗೆದ್ದ ಮೊದಲ ಭಾರತೀಯ ಯಾರು? ಎರಡ್ ಸಾವಿರದ ಇಪ್ಪತ್ತೈದರ ಜಾದೂಗಾರರಿಗೆ ಆಸ್ಕರ್ ಈ ಒಂದು ಅವಾರ್ಡನ್ನ ಪಡೆದಂತಹ ಮೊದಲ ಭಾರತೀಯ ಅಂದ್ರೆ ಅದು ಸುಹಾನಿ ಶಾ ಅವರು. ಸುಹಾನಿ ಶಾ ಅವರು ಈ ವರ್ಷದ ಜಾದೂಗಾರರಿಗೆ ಆಸ್ಕರ್ ಅವಾರ್ಡನ್ನ ಪಡೆದಿದ್ದಾರೆ. ಇವರು ಮೊದಲ ಭಾರತೀಯ. ಈ ವರ್ಷದ ವರ್ಲ್ಡ್ ಚಾಂಪಿಯನ್ಶಿಪ್ ಆಫ್ ಮ್ಯಾಜಿಕ್ ಎಲ್ಲಿ ನಡೆದಿದೆ ಅಂದ್ರೆ ಇಟಲಿಯ ಟೋರಿನೋದಲ್ಲಿ ಇಟಲಿಯ ಟೋರಿನೋದಲ್ಲಿ ನಡೆದಿದೆ. ಈ ವರ್ಲ್ಡ್ ಚಾಂಪಿಯನ್ಶಿಪ್ ಆಫ್ ಮ್ಯಾಜಿಕ್ ಅನ್ನ ಆಯೋಜನೆ ಮಾಡೋರು ಎಫ್ I S M. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಎಫ್ I S M ಅಂದ್ರೆ ಫೆಡರೇಷನ್ ಇಂಟರ್ನ್ಯಾಷನಲ್ ಸೊಸೈಟೀಸ್ ಮ್ಯಾಜಿಕ್. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ ಆಯೋಜನೆ ಮಾಡುತ್ತೆ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಹಾಗಾದ್ರೆ ಅತ್ಯುತ್ತಮ ಮ್ಯಾಜಿಕ್ ಕ್ರಿಯೇಟರ್ ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ಮ್ಯಾಜಿಕ್ ಕ್ರಿಯೇಟರ್ ಅವಾರ್ಡ್ ಅನ್ನ ಪಡೆದಿದ್ದು ಸುಹಾನಿ ಶಾ ಅವರು. ಇವರು ಈ ಒಂದು ಪ್ರಶಸ್ತಿಯನ್ನ ಗೆದ್ದ ಮೊದಲ ಭಾರತೀಯಾಗಿದ್ದಾರೆ. ಇವರು ಒಂದು ಬುಕ್ ಅನ್ನು ಕೂಡ ಬರೆದಿದ್ದಾರೆ. ಯಾವ್ದಂದ್ರೆ ಅನ್ಲೀಶ್ your hidden powers ಅಂತ. ಅನ್ಲೀಶ್ your hidden powers ಇದು ಸುಹಾನಿ ಶಾ ಅವರು ಬರೆದಂತಹ ಬುಕ್ ಆಗಿದೆ. ಸೊ ಯಾವ್ದಾದ್ರೂ ಒಂದು ಕ್ವಶನ್ ಅನ್ನು ಕೇಳ್ಬೋದು ಮುಂದಿನ ಎಕ್ಸಾಮ್ಗಳಲ್ಲಿ.
ಸೊ ನೆನಪಿಟ್ಕೊಳ್ಳಿ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಜಾದುಗಾರರಿಗೆ ಆಸ್ಕರ್ ಅತ್ಯುತ್ತಮ ಮ್ಯಾಜಿಕ್ ಕ್ರಿಯೇಟರ್ ಅವಾರ್ಡ್ ಅನ್ನ ಯಾರಿಗೆ ಕೊಟ್ಟಿದ್ದಾರೆ ಅಂದ್ರೆ ಈ ವರ್ಷ ಸುಹಾನಿ ಶಾ ಅವರಿಗೆ. ಡಿಜಿಟಲ್ ಆಡಳಿತಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ W S I S prize, W S I S ಅಂದ್ರೆ World Summit Information Society Prize, ಈ ಒಂದು ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನ ಗೆದ್ದ ಮೊಬೈಲ್ ಅಪ್ಲಿಕೇಶನ್ ಯಾವುದಂದ್ರೆ ಮೇರಿ ಪಂಚಾಯತ್ ಮೊಬೈಲ್ ಅಪ್ಲಿಕೇಶನ್. ಈ ಮೇರಿ ಪಂಚಾಯತ್ ಮೊಬೈಲ್ ಅಪ್ಲಿಕೇಶನ್ ಅನ್ನ ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಂಚಾಯತ್ ರಾಜ್ ಸಚಿವಾಲಯದವರು ಲಾಂಚ್ ಮಾಡ್ತಾರೆ. ಯಾವಾಗ? ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಂಚಾಯತ್ ರಾಜ್ ಸಚಿವಾಲಯದವರು ಲಾಂಚ್ ಮಾಡ್ತಾರೆ. ಈ ವರ್ಷ ಈ ಮೇರಿ ಪಂಚಾಯತ್ ಮೊಬೈಲ್ ಅಪ್ಲಿಕೇಶನ್ಗೆ W S I S prize ದೊರಕಿದೆ. ಇದನ್ನು ಎಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನಡೆದಂತಹ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ನಡೆದಂತಹ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ World Summit on the Information Society W S I S plus twenty high level ಇವೆಂಟ್ನಲ್ಲಿ ಈ ಒಂದು ಡಬ್ಲ್ಯೂ ಎಸ್ ಐ ಎಸ್ ಪ್ರಶಸ್ತಿಯನ್ನ ಮೇರಿ ಪಂಚಾಯತ್ ಮೊಬೈಲ್ ಅಪ್ಲಿಕೇಶನ್ಗೆ ಕೊಟ್ಟಿದ್ದಾರೆ. ಇದನ್ನ ಸ್ವೀಕರಿಸಿದ್ದು ಸುನೀತಾ ಜೈನ್. ಇವರು ಸೀನಿಯರ್ ಡೈರೆಕ್ಟರ್, ಪಂಚಾಯತ್ ರಾಜ್ ಸಚಿವಾಲಯದ ಸೀನಿಯರ್ ಡೈರೆಕ್ಟರ್ ಆಗಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನ ತೆಗೆದುಕೊಂಡಿದ್ದು, ಸ್ವೀಕರಿಸಿದ್ದು ಸುನೀತಾ ಜೈನ್ ಅವರು. ಯಾವ ಕೆಟಗರಿ ಆಧಾರದ ಮೇಲೆ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ cultural diversity and identity, linguistic diversity and local content ಆಧಾರದ ಮೇಲೆ ಈ ಒಂದು ಪ್ರಶಸ್ತಿಯನ್ನ W S I S prize ಅನ್ನ ಮೇರಿ ಪಂಚಾಯತ್ ಮೊಬೈಲ್ ಅಪ್ಲಿಕೇಶನ್ಗೆ ಕೊಟ್ಟಿದ್ದಾರೆ. ಸೊ ಇದು ನಡೆದಿದ್ದು, ಈ ಒಂದು ಈವೆಂಟ್ ನಡೆದಿದ್ದು ಸ್ವಿಟ್ಜರ್ಲ್ಯಾಂಡ್ನ ಜಿನೆವಾದಲ್ಲಿ. ಸೊ ಇದಿಷ್ಟು ಮೇರಿ ಪಂಚಾಯತ್ ಮೊಬೈಲ್ ಅಪ್ಲಿಕೇಶನ್ ಬಗ್ಗೆ. ನೆಕ್ಸ್ಟ್, ಭಾರತದ ಮೊದಲ ಹುಲ್ಲುಗಾವಲು ಪಕ್ಷಿ ಗಣತಿಯನ್ನ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆಸಲಾಗಿದೆ? ಹುಲ್ಲುಗಾವಲು ಪಕ್ಷಿ ಗಣತಿಯನ್ನ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆಸಲಾಗಿದೆ. ಈ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಆಸಾಂ ರಾಜ್ಯದಲ್ಲಿ. ಈ ಒಂದು ಪಕ್ಷಿ ಗಣತಿಯನ್ನ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ದಿಂದ ಮೇ ತನಕ ನಡೆಸ್ತಾರೆ. ಇದೊಂದು ಜಂಟಿ ಉಪಕ್ರಮ. ಇದನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಂಶೋಧಕರು, ಸಂರಕ್ಷಣಾವಾದಿಗಳು ಮತ್ತು ಕಾಜಿರಂಗ್ ಉದ್ಯಾನವನ ಅಧಿಕಾರಿಗಳು ಕೂಡ್ಕೊಂಡು ಈ ಒಂದು ಪಕ್ಷಿ ಗಣತಿಯನ್ನ ನಡೆಸ್ತಾರೆ. ಯಾಕೆ ಈ ಒಂದು ಪಕ್ಷಿ ಗಣತಿಯನ್ನ ಹುಲ್ಲುಗಾವಲಿನಲ್ಲಿ ಪಕ್ಷಿ ಗಣತಿಯನ್ನ ಮಾಡಿದ್ದಾರೆ ಅಂದ್ರೆ, ಹುಲ್ಲುಗಾವಲಿನಲ್ಲಿ ವಾಸಿಸುವಂತಹ ಪಕ್ಷಿ ಪ್ರಭೇದಗಳ ಜನಸಂಖ್ಯೆಯನ್ನ ಮೇಲ್ವಿಚಾರಣೆ ಮಾಡಿ ಅಪರೂಪದ ಸ್ಥಳೀಯ ಮತ್ತು ಜಾಗತಿಕವಾಗಿ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳನ್ನ ಗುರುತಿಸುವುದಾಗಿದೆ. ಸೊ ಅದಕ್ಕಾಗಿ ಹುಲ್ಲುಗಾವಲು ಪಕ್ಷಿ ಗಣತಿಯನ್ನ ಮಾಡಿದ್ದಾರೆ. ಇದೊಂದು ಜಂಟಿ ಉಪಕ್ರಮ.
ಈ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಆಗಿದೆ. ಇಲ್ಲಿ ಏಕಕೊಂಬಿನ ಗೇಂಡಾಮೃಗಗಳು ಒನ್ ಹಾರ್ನ್ ರಿನೋಸಸ್ ಜಾಸ್ತಿ ಕಂಡುಬರ್ತವೆ. ಇಲ್ಲಿ ಪೀನ್ಸ್ ವೀವರ್ ಪಕ್ಷಿ ಇದೆ. ಇದೊಂದು ಅಳಿವಿನಂಚಿನಲ್ಲಿರುವಂತಹ ಪ್ರಭೇದ ಆಗಿದೆ. ಹಾಗಾದ್ರೆ ಭಾರತದ ಮೊದಲ ಹುಲ್ಲುಗಾವಲು ಪಕ್ಷಿ ಗಣತಿಯನ್ನ ಎಲ್ಲಿ ಮಾಡಿದ್ದಾರೆ ಅಂದ್ರೆ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿ, ಇದಿರೋದು ಅಸ್ಸಾಂ ರಾಜ್ಯದಲ್ಲಿ. ನೆಕ್ಸ್ಟ್, ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿ ಎರಡು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ಎರಡು ಯಾವುದರ ಬಗ್ಗೆ ತಿಳಿಸುತ್ತೆ ಅಂದ್ರೆ ಶೂನ್ಯ ಹಸಿವಿನ ಬಗ್ಗೆ. ಸೊ ಯಾಕೆ ನಾನು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ಬಗ್ಗೆ ಕೇಳ್ತಿದ್ದೀನಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವಿಶ್ವ ಆಹಾರ ಭದ್ರತೆ ಪೋಷಣಾ ಸ್ಥಿತಿ ವರದಿ ಬಿಡುಗಡೆಯಾಗಿದೆ. ಈ ವರದಿ ಏನ್ ಹೇಳ್ತಾ ಇದೆ ಅಂದ್ರೆ ಹಸಿವು ಮತ್ತು ಅಪೌಷ್ಟಿಕತೆ ಹೆಚ್ಚುತ್ತಾ ಇದೆ. ಇದಕ್ಕೆ ಕಾರಣ ಕೂಡ ತಿಳಿಸಿದೆ. ಇದಕ್ಕೆ ಕಾರಣ ಹೆಚ್ಚಿನ ಆಹಾರ ಬೆಲೆ ಹಣದುಬ್ಬರ. ಹೆಚ್ಚಿನ ಆಹಾರ ಬೆಲೆ ಹಣದುಬ್ಬರನೇ ಈ ಒಂದು ಅಪೌಷ್ಟಿಕತೆಯನ್ನ ಹೆಚ್ಚಿಸ್ತಾ ಇದೆ ಅಂತ ತಿಳಿಸಿದೆ. ಈ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ಎರಡು ಶೂನ್ಯ ಹಸಿವು ಎರಡ್ ಸಾವಿರದ ಮೂವತ್ತರ ಒಳಗೆ ಈಡೇರಿಸಬೇಕಂತ ಹೇಳಿದೆ. ಸುಸ್ಥಿರ ಅಭಿವೃದ್ಧಿ ಗುರಿ ಎರಡು ಎರಡ್ ಸಾವಿರದ ಮೂವತ್ತರ ವೇಳೆಗೆ ತನ್ನ ಗುರಿಗಳನ್ನ ಸಾಧಿಸಬೇಕಂತ ಇದೆ. ಅಂದ್ರೆ ಹಸಿವನ್ನ ಕೊನೆಗೊಳಿಸೋದು, ಆಹಾರ ಭದ್ರತೆಯನ್ನ ಸಾಧಿಸುವುದು, ಪೌಷ್ಟಿಕಾಂಶವನ್ನ ಸುಧಾರಿಸುವುದು, ಸುಸ್ಥಿರ ಕೃಷಿಯನ್ನ ಉತ್ತೇಜಿಸುವ ಗುರಿಯನ್ನ ಹಾಕಿಕೊಂಡಿದೆ. ಆದ್ರೆ ಈ ವರದಿ ಈ ವರದಿಯ ಪ್ರಕಾರ ಈ ಆಹಾರ ಬೆಲೆ ಹಣದುಬ್ಬರದಲ್ಲಿನ ಏರಿಕೆಯು ಗುರಿಯನ್ನ ತಲುಪಲು ಸಾಧ್ಯವಾಗದಂತೆ ಮಾಡ್ತಾ ಇದೆ ಅಂತ ಹೇಳಿದೆ. ಸೊ ಅದಕ್ಕಾಗಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ನ್ಯೂಸ್ನಲ್ಲಿದೆ. ನೆಕ್ಸ್ಟ್, ಗ್ರಾಮೀಣ ಆರೋಗ್ಯ ಸೇವೆಗಳನ್ನ ಬಲಪಡಿಸುವಲ್ಲಿ ಆಶಾ ಮತ್ತು ಮಮತಾ ಕಾರ್ಯಕರ್ತರಿಗೆ ಪ್ರೋತ್ಸಾಹಧನವನ್ನ ಹೆಚ್ಚಿಸಿದ ರಾಜ್ಯ ಯಾವುದು? ಗ್ರಾಮೀಣ ಆರೋಗ್ಯ ಸೇವೆಗಳನ್ನ ಬಲಪಡಿಸುವಲ್ಲಿ ಆಶಾ ಮತ್ತು ಮಮತಾ ಕಾರ್ಯಕರ್ತರಿಗೆ ಪ್ರೋತ್ಸಾಹಧನವನ್ನ ಹೆಚ್ಚಿಸಿದ ರಾಜ್ಯ ಯಾವುದೆಂದ್ರೆ ಬಿಹಾರ್ ರಾಜ್ಯ. ಬಿಹಾರ್ ಮುಖ್ಯಮಂತ್ರಿಯಾದಂತಹ ನಿತೀಶ್ ಕುಮಾರ್ ಅವರು ಇದನ್ನ ಹೇಳಿದ್ದಾರೆ. ಆಶಾ ಕಾರ್ಯಕರ್ತರೆಂದ್ರೆ ಮಾನ್ಯತೆ ಪಡೆದ ಸಾಮಾಜಿಕ ಆರೋಗ್ಯ ಕಾರ್ಯಕರ್ತರು. ಮಾನ್ಯತೆ ಪಡೆದ ಸಾಮಾಜಿಕ ಆರೋಗ್ಯ ಕಾರ್ಯಕರ್ತರು. ಈ ಹಿಂದೆ ಇವರಿಗೆ ಒಂದು ಸಾವಿರ ರೂಪಾಯಿ, ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಇತ್ತು. ಈಗ ಮೂರು ಸಾವಿರ ರುಗೆ ಹೆಚ್ಚಿಸಿದ್ದಾರೆ. ಅಂದ್ರೆ ಮೂರು ಪಟ್ಟು ಹೆಚ್ಚಳ ಮಾಡಿದ್ದಾರೆ. ಇವರು ಗ್ರಾಮೀಣ ಆರೋಗ್ಯಕ್ಕೆ ಕೊಟ್ಟಂತಹ ಕೊಡುಗೆಯನ್ನು ಗುರುತಿಸಿ ಈ ಪ್ರೋತ್ಸಾಹಧನವನ್ನ ಹೆಚ್ಚಿಸಿದ್ದಾರೆ. ಹಾಗೆ ಮಮತಾ ಕಾರ್ಯಕರ್ತರೆಂದ್ರೆ ಮಹಿಳಾ ಆರೋಗ್ಯ ಸ್ವಯಂ ಸೇವಕರು, ಮಹಿಳಾ ಆರೋಗ್ಯ ಸ್ವಯಂ ಸೇವಕರಂತ ಮಮತಾ ಕಾರ್ಯಕರ್ತರಿಗೆ ಹೇಳ್ತಾರೆ. ಈ ಹಿಂದೆ ಇವರಿಗೆ ಮೂರ್ನೂರು ರೂಪಾಯಿ ಇತ್ತು ತಿಂಗಳಿಗೆ, ಈಗ ಅದನ್ನ ಆರ್ನೂರು ರುಗೆ ಹೆಚ್ಚಿಸಿದ್ದಾರೆ. ಅಂದ್ರೆ ಎರಡು ಪಟ್ಟು ಹೆಚ್ಚಳ ಮಾಡಿದ್ದಾರೆ. ಇವರು ಗ್ರಾಮೀಣ ಮತ್ತು ಅರೆ ನಗರಗಳಲ್ಲಿರುವಂತಹ ತಾಯಿ ಮತ್ತು ಮಕ್ಕಳ ಆರೋಗ್ಯ ಸುಧಾರಿಸುವಲ್ಲಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ, ನವಜಾತ ಶಿಶುಗಳನ್ನ ಸಂರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರಿಂದ ಈ ಪ್ರೋತ್ಸಾಹಧನವನ್ನ ಹೆಚ್ಚಿಸಿದ್ದಾರೆ. ಇದನ್ನ ತೆಗೆದುಕೊಂಡಂತ ರಾಜ್ಯ ಬಿಹಾರ್ ರಾಜ್ಯ.
ನೆಕ್ಸ್ಟ್, ಅತಿ ಹೆಚ್ಚು ಸೌರ ವಿದ್ಯುತ್ ಸ್ಥಾವರಗಳನ್ನ ಸ್ಥಾಪಿಸಿದ ದೇಶ ಯಾವುದು? ಅತಿ ಹೆಚ್ಚು ಸೌರ ವಿದ್ಯುತ್ ಸ್ಥಾವರಗಳನ್ನ ಸ್ಥಾಪಿಸಿದ ದೇಶ ಅಂತ ಬಂದ್ರೆ ಅದು ಚೀನಾ. ಹಾಗಾದ್ರೆ ಸೌರ ವಿದ್ಯುತ್ ಸ್ಥಾವರಗಳು ಅಂದ್ರೆ ಏನು? ಸೂರ್ಯ ಸೂರ್ಯನ ಬೆಳಕನ್ನ ಸೆರೆ ಹಿಡಿದು ವಿದ್ಯುತ್ತಾಗಿ ಪರಿವರ್ತಿಸುವ ಸೌರ ಫಲಕಗಳು. ಸೂರ್ಯನ ಬೆಳಕನ್ನ ಸೆರೆ ಹಿಡಿದು ವಿದ್ಯುತ್ತಾಗಿ ಪರಿವರ್ತಿಸುವ ಸೌರ ಫಲಕಗಳ ಒಂದು ವಿಶೇಷ ಸಾಧನಗಳೇ ಸೌರ ವಿದ್ಯುತ್ ಸ್ಥಾವರಗಳು. ಇಂತಹ ಸೌರ ವಿದ್ಯುತ್ ಸ್ಥಾವರಗಳನ್ನ ಅತಿ ಹೆಚ್ಚಾಗಿ ಯಾವ ದೇಶ ಸ್ಥಾಪಿಸಿದೆ ಅಂದ್ರೆ ಅದು ಚೀನಾ. ಚೀನಾ ಮೊದಲ ಸ್ಥಾನದಲ್ಲಿದೆ, ಯು ಎಸ್ ಎ ಸೆಕೆಂಡ್, ನಮ್ಮ ಭಾರತ ಮೂರನೇ ಸ್ಥಾನದಲ್ಲಿದೆ, ಜಪಾನ್ ನಾಲ್ಕನೇ ಸ್ಥಾನ, ಜರ್ಮನಿ ಐದನೇ ಸ್ಥಾನ, ಬ್ರೆಜಿಲ್ ಆರನೇ ಸ್ಥಾನ, ಸ್ಪೇನ್ ಏಳನೇ ಸ್ಥಾನ, ಆಸ್ಟ್ರೇಲಿಯಾ ಎಂಟನೇ ಸ್ಥಾನ, ಒಂಬತ್ತು ಇಟಲಿ, ದಕ್ಷಿಣ ಕೊರಿಯಾ ಹತ್ತನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ಸೌರ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಿದ ದೇಶ ಅಂತ ಕೇಳ್ಬೋದು, ಅಥವಾ ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತಾನೂ ಕೇಳ್ಬೋದು, ಆರ್ಡರ್ಲಿ ಕೂಡ ಕೇಳ್ಬೋದು. ಸೊ ನೆನ್ಪಿಟ್ಕೊಳ್ಳಿ, ಅತಿ ಹೆಚ್ಚಾಗಿ ಯಾವ ದೇಶ ಸೌರ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಿದೆ ಅಂದ್ರೆ ಅದು ಚೀನಾ. ನಮ್ಮ ಭಾರತ ಇದರಲ್ಲಿ ಮೂರನೇ ಸ್ಥಾನದಲ್ಲಿದೆ. ನೆಕ್ಸ್ಟ್, ಭಾರತ ಮತ್ತು ಅಮೆರಿಕ ಮೊದಲ ಬಾರಿಗೆ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಉಪಗ್ರಹ ಯಾವುದು? ಭಾರತ ಮತ್ತು ಅಮೆರಿಕ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಉಪಗ್ರಹ ಯಾವುದಂದ್ರೆ ಅದು ನಿಸಾರ್ ಉಪಗ್ರಹ. ನಿಸಾರ್ ಅಂದ್ರೆ NASA ISRO synthetic aperture radar. NASA ISRO synthetic aperture radar ಇದೊಂದು ಭೂ ಸರ್ವೇಕ್ಷಣಾ ಉಪಗ್ರಹ. ಅಂದ್ರೆ ಭೂಮಿಗೆ ಸಂಬಂಧಿಸಿದ ದತ್ತಾಂಶ ಮತ್ತು ಚಿತ್ರಗಳನ್ನ ಕಳುಹಿಸುತ್ತೆ ಪ್ರತಿ ಹನ್ನೆರಡು ದಿನಗಳಿಗೊಮ್ಮೆ. ಇದನ್ನ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ G S L V F sixteen rocket ಬಳಸಿ G S L V F sixteen rocket ಬಳಸಿ ಉಡಾವಣೆ ಮಾಡಲಾಗಿದೆ. ಈ G S L V F sixteen rocket ಇದನ್ನ ಸನ್ ಸಿಂಕ್ರೋನಸ್ ಆರ್ಬಿಟ್ಗೆ ಹೊತ್ತೊಯ್ಯುತ್ತೆ. ಈ ಒಂದು ಉಪಗ್ರಹದಲ್ಲಿ ಎಸ್ ಬ್ಯಾಂಡ್ ಮತ್ತು ಎಲ್ ಬ್ಯಾಂಡ್ ರೆಡಾರ್ಗಳನ್ನ ಅಳವಡಿಸಿದ್ದಾರೆ. ಎಸ್ ಬ್ಯಾಂಡ್ ಮತ್ತು ಎಲ್ ಬ್ಯಾಂಡ್ಗಳನ್ನ, ಇವು ಡಬಲ್ ಫ್ರೀಕ್ವೆನ್ಸಿ ರೆಡಾರ್ಗಳು. ಈ ಎಸ್ ಬ್ಯಾಂಡ್ ಅನ್ನ ನಾಸಾ ಅಭಿವೃದ್ಧಿಪಡಿಸಿದೆ, ಹಾಗೆ ಎಲ್ ಬ್ಯಾಂಡ್ ಅನ್ನ ಇಸ್ರೋ ಅಭಿವೃದ್ಧಿಪಡಿಸಿದೆ. ಇದೊಂದು ಭೂ ಸರ್ವೇಕ್ಷಣಾ ಉಪಗ್ರಹ, ಭೂಮಿಗೆ ಸಂಬಂಧಿಸಿದ ದತ್ತಾಂಶ ಹಾಗೂ ಚಿತ್ರಗಳನ್ನ ಕಳಿಸುತ್ತೆ. ಇದಕ್ಕಾಗಿ ಎಷ್ಟು ವೆಚ್ಚ ಮಾಡಿದೆ ಅಂದ್ರೆ ಹತ್ತು ಸಾವಿರ ಕೋಟಿ, ಟೋಟಲ್ ಆಗಿ ಹತ್ತು ಸಾವಿರ ಕೋಟಿ ಈ ಒಂದು ಯೋಜನೆಗೆ ವೆಚ್ಚ ಆಗಿದೆ. ಈ ಒಂದು ರಾಕೆಟ್ನ ಎತ್ತರ ಎಷ್ಟಿದೆ ಅಂದ್ರೆ G S L V F sixteen ರಾಕೆಟ್ನ ಎತ್ತರ ಐವತ್ತೊಂದು ಪಾಯಿಂಟ್ ಏಳು ಮೀಟರ್ ಎತ್ತರ ಇದೆ. ಹಾಗೆ ಈ ನಿಸಾರ್ ಉಪಗ್ರಹದ ಒಟ್ಟು ತೂಕ ಉಪಗ್ರಹದ ಒಟ್ಟು ತೂಕ ಎರಡ್ ಸಾವಿರದ ಮೂರ್ನೂರ ತೊಂಬತ್ಮೂರು ಕೆಜಿ ಇದೆ. ಉಪಗ್ರಹ ಕಾರ್ಯಾಚರಣೆ ನಡೆಸುವಂತಹ ಅವಧಿ ಐದು ವರ್ಷ, ಐದು ವರ್ಷ ಇದರ ಅವಧಿ ಇದೆ. ಹಾಗೆ ಉಪಗ್ರಹ ಉಪಗ್ರಹ ಸೇರಿಸಲಾದ ಕಕ್ಷೆ ಮತ್ತು ಭೂಮಿ ನಡುವಿನ ಅಂತರ, ಉಪಗ್ರಹಕ್ಕೆ ಸೇರಿಸಲಾದ ಕಕ್ಷೆ ಮತ್ತು ಭೂಮಿಯ ನಡುವಿನ ಅಂತರ ಎಷ್ಟಿದೆ ಅಂದ್ರೆ ಏಳ್ನೂರ ನಲವತ್ತೈದು ಕಿಲೋಮೀಟರ್.
ಭೂಮಿಯ ಕೆಳಕಕ್ಷೆಗೆ ತಲುಪಲು ರಾಕೆಟ್ ತೆಗೆದುಕೊಂಡ ಸಮಯ ಎಷ್ಟಂದ್ರೆ ಹತ್ ಹತ್ತೊಂಬತ್ತು ನಿಮಿಷ. ಸೊ ಇದೆಲ್ಲ ನಿಸಾರ್ ಬಗ್ಗೆ. ನಿಸಾರ್ ಅಂದ್ರೆ NASA ISRO synthetic aperture radar. ಇದೊಂದು ಭೂ ಸರ್ವೇಕ್ಷಣಾ ಉಪಗ್ರಹ. ಇದನ್ನ ಭಾರತ ಮತ್ತು ಅಮೆರಿಕ ಜಂಟಿಯಾಗಿ ಅಭಿವೃದ್ಧಿಪಡಿಸ್ತಾ ಇದೆ ಮೊದಲ ಬಾರಿಗೆ. ಸೊ ಇದಿಷ್ಟು ನಿಸಾರ್ ಬಗ್ಗೆ. ನೆಕ್ಸ್ಟ್, ಕಪ್ಪು ಅರಿಶಿನದ ತಳಿಯನ್ನ ಬೆಂಗಳೂರು ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದೆ. ಆ ತಳಿಯ ಹೆಸರೇನು? ಬೆಂಗಳೂರು ವಿಶ್ವವಿದ್ಯಾಲಯ ಕಪ್ಪು ಅರಿಶಿನದ ತಳಿಯನ್ನ ಅಭಿವೃದ್ಧಿಪಡಿಸಿದೆ. ಆ ತಳಿಯ ಹೆಸರು C H N B T one ತಳಿ. C H N B T one ತಳಿ ಇದು ಉತ್ಕೃಷ್ಟ ನೀಲಿ ತಿರುಳನ್ನ ಹೊಂದಿದೆ, ನೀಲಿ ಬಣ್ಣವನ್ನ ಹೊಂದಿದೆ. ಇದು ಔಷಧೀಯ ಗುಣಗಳನ್ನ ಹೊಂದಿದೆ. ಈ ಒಂದು ತಳಿ ಔಷಧೀಯ ಗುಣಗಳನ್ನ ಹೊಂದಿದೆ. ಹಾಗೆ ಬೆಂಗಳೂರು ವಿಶ್ವವಿದ್ಯಾಲಯ ಜೋಳದ ತಳಿಯನ್ನು ಕೂಡ ಅಭಿವೃದ್ಧಿಪಡಿಸಿದೆ. ಅದು ಆ ತಳಿಯ ಹೆಸರು ಸಿ ಎನ್ ಜಿ ಒನ್. ಹಾಗೆ ಸೂರ್ಯಕಾಂತಿ, ಸೂರ್ಯಕಾಂತಿಯ ತಳಿಯ ಹೆಸರು K B S H eighty eight. So ಇವು ಕೂಡ ನೆನ್ಪಿಟ್ಕೊಳ್ಳಿ. ಈಗಾಗಲೇ ಹಿಂದಿನ ಎಕ್ಸಾಮ್ಗಳಲ್ಲಿ ತಳಿಯ ಹೆಸರನ್ನ ಕೇಳಿದ್ದಾರೆ. ಸೊ ಕಪ್ಪು ಅರಿಶಿನದ ತಳಿಯನ್ನ ಬೆಂಗಳೂರು ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದೆ. ಆ ತಳಿಯ ಹೆಸರು C H N B T one ತಳಿ. ಇದು ಔಷಧೀಯ ಗುಣಗಳನ್ನ ಹೊಂದಿದೆ, ನೀಲಿ ತಿರುಳನ್ನ ಹೊಂದಿದೆ, ಅಂದ್ರೆ ನೀಲಿ ಬಣ್ಣವನ್ನ ಹೊಂದಿದೆ. ನೆಕ್ಸ್ಟ್, ಮೂರನೇ ವಿಶ್ವ kannada ಹಬ್ಬವನ್ನ ಆಚರಿಸಲು ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗಿದೆ? ಮೂರನೇ ವಿಶ್ವ kannada ಹಬ್ಬವನ್ನ ಯಾವ ದೇಶದಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ ಅಂದ್ರೆ ಓಮಾನ್ನ ಮಸ್ಕತ್ನಲ್ಲಿ, ಓಮಾನ್ ದೇಶದ ಮಸ್ಕತ್ನಲ್ಲಿ. ಈಗ ಇದು ನ್ಯೂಸ್ನಲ್ಲಿ ಆಗಿದೆ ಅಂದ್ರೆ ಈ ಮೂರನೇ ವಿಶ್ವ kannada ಹಬ್ಬದ ಒಂದು ಟ್ರೈಲರ್ ಬಿಡುಗಡೆಯಾಗಿದೆ. ಇದನ್ನ ಮೂರನೇ ವಿಶ್ವ ಕನ್ನಡದ ಹಬ್ಬದ ಟ್ರೈಲರ್ ಬಿಡುಗಡೆ ಸಮಾರಂಭ ನಗರದ ರಮಣಶ್ರೀ ಹೋಟೆಲ್ನಲ್ಲಿ ಯಶಸ್ವಿ ಆಗಿ ನಡೆಯಿತು. ಸೊ ಅದಕ್ಕಾಗಿ ನ್ಯೂಸ್ನಲ್ಲಿದೆ. ಇದು ಮೂರನೇ ವಿಶ್ವ kannada ಹಬ್ಬ. ಇದು ನಡೀತಾ ಇರೋದು ಓಮನ್ನ ಮಸ್ಕತ್ನಲ್ಲಿ. ಮೊದಲ ಎರಡು ವಿಶ್ವ kannada ಹಬ್ಬ ನಡೆದಿದ್ದು ದುಬೈ ಹಾಗೂ ಸಿಂಗಾಪುರ್ನಲ್ಲಿ, ಈಗ ಓಮನ್ನ ಮಸ್ಕತ್ನಲ್ಲಿ ನಡೀತಾ ಇದೆ. Next, the loneliness of Sonia and Sunny ಈ ಒಂದು ಕಾದಂಬರಿಯನ್ನ ಯಾರು ಬರೆದಿದ್ದಾರೆ? The loneliness of Sonia and Sunny ಈ ಒಂದು ಕಾದಂಬರಿಯನ್ನ ಯಾರು ಬರೆದಿದ್ದಾರೆ ಅಂದ್ರೆ ಕಿರಣ್ ದೇಸಾಯಿ ಅವರು. ಕಿರಣ್ ದೇಸಾಯಿ ಅವರು ಎರಡ್ ಸಾವಿರದ ಆರರಲ್ಲಿ ತಮ್ಮ the inheritance of loss ಎನ್ನುವ ಕೃತಿಗೆ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಮತ್ತೆ ಇವರು ಬೂಕರ್ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ ಈ ಒಂದು ಕಾದಂಬರಿಯ ಮೂಲಕ, the loneliness of Sonia and Sunny ಕಾದಂಬರಿಯ ಮೂಲಕ. ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಬೂಕರ್ ಪ್ರಶಸ್ತಿ ಆಯ್ಕೆ ಪಟ್ಟಿಯು ಒಂಬತ್ತು ದೇಶಗಳ ಹದಿಮೂರು ವೈವಿಧ್ಯಮಯ ಕಾದಂಬರಿಯನ್ನ ಒಳಗೊಂಡಿದೆ. The loneliness of Sonia and Sunny ಕಾದಂಬರಿ ಯಾರ್ದಂದ್ರೆ ಕಿರಣ್ ದೇಸಾಯಿ ಅವರು. ಮತ್ತೆ ಇವರು ಬೂಕರ್ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇದಿಷ್ಟು ಇವತ್ತಿನ ಸೆಷನ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.